ಬಾ. ಕತ್ತಿ.
ಕೊಡ್ಬೇಕನ ಪಡ್ಡ ನಂಗ? ಕೊಟ್ರೆ ಏನು ಮಾಡ್ತೀವಿ ಮತ್ತೆ?
ಆತಾಳ.
ಏ, ನಿನ್ ತುಟಿ ಪಟ್ಟಿ ಎಟ್ ಕೆಂಪಾಗ್ಯಾವಲ್ಲ, ಮೇಕಪ್ ಮಾಡ್ಕೊಂಡೇನ?
ಹ್ಮ್.
ಅಯ್ಯ,
ಶೇಂಗಾ ಚಟ್ನಿ ಹಾಕ್ಲಿ?
ನಾ ಮೇಕಪ್ ಮಾಡ್ಕೊಂಡೇನ ಅಂದ್ರೆ ನೀನ್ ಲಿಪ್ಟಿಕ್ ಹಚ್ಕೊಂಡಿ. ತಟ್ಗ ಇಲ್ರಿ ಇವ್ರದ್ದು ಸೋಗ ಮಕ್ಕಳದು. ನೀನ್ ಹಚ್ಕೊಂಡೇನ ಸ್ನೇಹ?
ಚಟ್ನಿ ಹಾಕಿಲ್ಲ, ಆಕೆ ಹಚ್ಕೊಂಡಿಲ್ಲ. ಆಕಿನ ತುಟಿನೇ ಹಂಗೆ ಅದು.
ಸುಮ್ ತಿನ್ರಿ ಅಪ್ಪ, ಜಗಳ ಮಾಡಬೇಡ್ರಿ. ಒಟ್ಟು ಕಡ್ಚಾಡೋದ ಕಚ್ಚಾಡೋದು ಇವ್ರ ಕೆಲಸ ರೀ.
ಅಕ್ಕ.
ಅನ್ನ ಪುಲಾವ್, ಅನ್ನ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ ನೋಡ್ರಿ, ಮಾನ್ಕಾಯಿ ಉಪ್ಪಿನಕಾಯಿ.
ಚೋಟಿ.
ಸಿಂಪಲ್ ಆಗಿರುವಂಥ ಪುಲಾವ್ ಊಟ.
ನೀ ಟಮಾಟಿಕಾಯಿ, ನೀನು ಕಿನಾಕಾಯಿ, ನೀ ಹಂದಿಕಾಯಿ.
ಏ, ಯಾಕೋ
ಹ್ಮ್.
ಬೇಕಿನ್ನ ಏಟ
ಒಂದೊಂದ್ ಎಲ್ಲಿ ಹರ್ಕೊಂಡ್ ಹಾಕ್ಬೇಕಿಲ್ಲ.
ಹಾಕಿವಿ ಹಾಕಿವಿ.
ಹಾಕ್ಯದ. ನಂಗೆ ಸೃಷ್ಟಿ ತಿಂದು ಹೇಳ್ಬೇಕ್ರಿ ಹೆಂಗಾಗೈತೆ ಅಂತ ಹೇಳಿ. ಖರೆ ನಂಗೆ ಆ್ಯಕ್ಚುಲಿ ಪಲಾವ್ ಅಷ್ಟು ರುಚಿ ಮಾಡಕ್ಕೆ ಬರಲ್ಲ ರೀ.
ನೀ ಬನಾನಾಕಾಯಿ. ನೀನು
ನಮ್ಮ ಸರು ಚಂದ ಮಾಡ್ತಾಳೆ, ಸೃಷ್ಟಿ ಮಾಡ್ತಾಳೆ, ರತ್ನಾನು ಮಸ್ತ್ ಮಾಡ್ತಾಳೆ ರೀ ಪಲಾವ.
ನಿನಗ ಹೇಳತ್ತವ. ನೀ ಕಲ್ಲಂಗಡಿಕಾಯಿ.
ನಮ್ಮ ಅಕ್ಕಂದ ನಾ ಒಮ್ಮೆ ತಿಂದಿಲ್ಲ, ನಂಗೆ ಗೊತ್ತಿಲ್ಲ.
ರತ್ನ ಆಂಟಿದು ಕಡ್ಲಿ ಬೇಳೆ ಪಲ್ಯ ಬಾರಿ.
ಮಸ್ತ್. ಏನು ಹೊಲಸು ಹೊಲಸು ಬೇಕತ್ತನ?
ಮತ್ತೆ ಭಿಕಾರಿ ಬಂದ್ಲೆ.
ಮಸ್ತ್ ಐತಂಟಿ.
ಮತ್ತು ಬಿಕಾರಿ ಅಂದ್ರೆ ಹೊಲಸದು.
ಟಕಲಿ ಬಂದ್ಲೆ.
ಮಸ್ತ್ ಆಗೈತಿ.
ಮಸ್ತಾಗೈತೆ. ಬಾರ ಮಮ್ಮಿ.
ಹಾ.
ಹೊಲಸು ಬೈಯಾಕತ್ತಾನ.
ಇವು ಹುಡ್ರಿ ಯಾಕೆ ನನ್ ಕರಿತೀವಿ?
ಅಯ್ಯ ನೋಡವ ಈಕಿ ಏನು. ಅಮ್ಮಗೆ ಹೇಳು, ಅಮ್ಮಗೆ ಹೇಳು.
ಏನು?
ಆಯಿವ ಹೊಲಸು ಬೈಯಾಕತ್ತಾನ. ಇಲ್ಲ.
ಯಾಕಲ್ಲ, ಹೆಣ್ಣು ಹುಡ್ಗ ಹಂಗೆ ಬೈಬಾರ್ದು. ಏನಂತ ಬೇದ?
ನಂಗ ಐತೆಲ್ಲ ಹೊಡ್ದ ನಾಗ ಮುಂಜಾನೆ.
ಅಲ್ಲ, ಹೊಡಿಲ್ ಬಿಡು, ನಾವು ಹೊಡ್ಯಾಕ್ ಬರ್ತಾವ. ಹೊಲಸು ಏನ್ ಬೇದವ?
ಸುಳ್ಳು ಹೇಳ್ತಾಳೆ.
ನೋಡಕ್ ತಡಿಯಲ್ಲ, ನೀ ಯಾಕೆ ಅಡ್ವಾನ್ಸ್ ಬುಕ್ ಹಂಗ್ ಮಾಡಾಕತ್ತಿ? ಹೇಳು ಏನಂದ.
ನಾನು ಕೈ ಅಂದ.
ಕೈ.
ಮನಿ ಕೈ ಎದಿ ಆಳ್ ಭಾಳ. ಕೈ ಅಂದ್ರೆ ಏನಾಗಿಲ್ಲ.
ಅನ್ನ ಹಾಕೊಂಡ್ರ ಗುಡ್ಡಾಯ್.
ಹ್ಞೂ ಹ್ಞೂ, ಬರೇ ಮಾತು ಹೇಳ್ಬೇಡ.
ಅಲ್ಲ, ಮೇಕಪ್ ಮಾಡ್ಕೊಂಡೆ, ಏನು ಮಾಡ್ಕೊಂಡೆ ಚೋಟಿ?
ಲೆಫ್ಟಿಗೆ ಕೇಳಿ.
ಮೇಕಪ್ ಹಾಂ ಮಾ ರೇಟ್ ಕೆಂಪಾಗೈತಲ್ಲ ಲೇ, ಮೇಕಪ್ ಮಾಡ್ಕೊಂಡೇನಂದ್ರ ಅಲ್ಲ, ಲಿಪ್ಟಿಕ್ ಹಚ್ಕೊಂಡೇನಂತ.
ಲಿಪ್ಸ್ಟಿಕ್. ಖರಾಬ್ ಮಾಡ್ಲೆ.
ಆಹಾ, ಮಮ್ಮಿದ್ ನೋಡ್ರಿ ಕೂದ್ಲ ಪಾರ್ಲರ್ದಾಗ ಕಟ್ ಮಾಡಿಸ್ಕೊಂಡಂಗ ಆಗೈತಿ.
ಇವ ಶಿವನೇ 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 ಶಿವನೇ, ಇಷ್ಟು ನಂದ ಅನ್ನ.
ಅಮ್ಮ, ವಡ ತಗೋಬೇ.
ಬರ್ರಿ.
ಆಯ್ ನಂಗೆ ಓಡಾತ.
ಶಾರಮ್ಮನ್ ಕೂದ್ಲು ಬಾರಿಗಿದ್ದು ನೋಡಿ ಅವ್ ಕರೆನೆ ಒಳ್ಳೆವ ಕಡಿ ನೋಡ್ರಿ. ಏ ಸಟ್ ಮಾಡಿಸ್ಕೊಂಡಂಗ ಆಗ್ಯಾವ ಕೂದ್ಲ.
ಇದು ಕಡ್ಲಿಬೇಳೆ ವಡ ಮಾಡೀನಿ ನೋಡ್ರಿ. ಪಲಾವು, ಕಡ್ಲಿಬೇಳೆ ವಡ. ಊರಿಗೆ ತಯಾರಾಗಿವಲ್ರಿ, ಮನ್ಮಂತ್ನಾಳಿಗೆ ಹೋಗ್ಬೇಕು. ಬರ್ರಿ, ಕಡ್ಲಿಬೇಳೆ ವಡ ತಿಂದು ಚಿತ್ರಾನ್ನ ತಿಂದು ಹೋಗುಂ ಬರ್ರಿ.
ಈಗ ಎಲ್ಲಾರು ಬಿಸಿ ರೀ ಸದ್ಯ. ಅಮ್ಮ ಕೂಡ ಹೋಲಿಲ್ಲ ನೀನೇ ನೀಲೇ ಕುಂದ್ರಿ ಇಲ್ಲಿ. ಕುಂಡ್ರಿ ಇಲ್ಲಿ.
ನಮ್ ಚೋಟಿ ಎಷ್ಟ್ ಚಂದ ಮಾತಾಡ್ತಾಳ ನೋಡ್ರಿ ಫ್ರೆಂಡ್ಸ. ನಾವೀಗ ರೆಡಿ ಆಗಿವಿ ಅಮ್ಮಾರ್ ಊರಿಗೆ ಹೋಗಕ್ರಿ. ನಮ್ಮ ಮಾಮಾರ್ ಗಾಡಿ ಹೋಗುತ್ರಿ, ಅದ್ರಾಗ ಎಲ್ಲಾರು ಹೋಗ್ಬೇಕಂತ ಪ್ಲಾನಿಂಗ್ ಆಗೈತಿ. ಅಮ್ಮಾರ್ ಊರಿಗೆ ಹೋಗ್ತೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಬಾರಪ್ಪಾಜಿ, ಇವ್ನು ಹಿಡಿಯೋದ ದೊಡ್ಡ ಕಠಿಣ ಆಗೈತಿ. ಬಾರೋ. ಕುಡ್ರಿ. ನಮ್ ಚೋಟಿ ಕೂಡ ಮಾತಾಡಕತ್ತಿದ್ದೀನ್ರಿ, ಹಂಗ ನಿಮ್ಗೂ ತೋರ್ಸಿದ್ರೆ ಆಯ್ತು, ಮಕ್ಳು ಅಷ್ಟ್ ಕ್ಯೂಟ್ ಆಗಿ ಮಾತಾಡ್ತಾರ ಏನ್ ಸುದ್ದಿ ಅಂತೇಳಿ. ಬಿಡ್ಡೇನು ನಿನಗೆ ಅವ್ನು ಕೂಡ ಓಡಾಡ್ಬೇಡ ಅಂತ ಹೇಳಿದ್ನಿಲ್ಲ ನೀನು. ನೀ ಎಗಡೆ ಏನೋ ತೊಗೊಂಬರ್ತೀನಿ ಅಂದ್ರ ಊರಿಗೆ ಹೋಗೋಣ. ಲಿಪ್ಸ್ಟಿಕ್ಕು, ಮತ್ತೇನ್ ತಗೋತಿ? ಮೇಕಪ್ ಸೆಟ್ಟು. ಮೇಕಪ್ ಸೆಟ್ ತೊಗೊಂಡು ಎಲ್ಲೆಲ್ಲಿ ಮೇಕಪ್ ಮಾಡ್ಕೋತಿ ನೋಡಕ್ಕೆ? ಊರಿಗೆ ಹೋಗೋಣ, ಲಿಪ್ಸ್ಟಿಕ್ಕು ಮೇಕಪ್ ಸೆಟ್ಟು ತಗೋತಾಳಂತ. ಹ್ಞೂ, ಹೇಳ, ಪಟ್ ಪಟ್ ಹೇಳ. ಬೂಟ್ ಬೇಕನು? ಮತ್ತ ಬಳಿ. ಪಟ ಪಟ ಹೇಳು, ಎಷ್ಟು? ಒಂದನೇದೇನು? ಒಂದನೇದೇನು ತಗೊಂತಿ? ಪಟ ಪಟ ಹೇಳ್ಬೇಕು. ಅಡಿಗೆ ಸಾಮಾನು ಒಂದು, ಮತ್ತ? ಹ್ಮ್. ಆ? ಸೂಜಿ ಅಡಿಗೆ ಸಾಮಾನ ಡಾಕ್ಟ್ರದಾ? ಡಾಕ್ಟ್ರು ಕಿಡ್ಸ್ ಅನ್ನ ಇದು ಅನ್ನ ಟಾಯ್ಸ್ ಅನ್ನಕ್ ಬರಲ್ರಿ ಆಕಿಗೆ. ಸೂಜಿ ಸಾಮಾನು ಆತು ಎರಡು. ಮತ್ತ ಲಿಪ್ಟಿಕ್ಕು. ಲಿಪ್ಟಿಕ್ಕು. ಮತ್ತ? ಮೇಕಪ್ ಸಾಮಾನು, ಮೇಕಪ್ ಸೆಟ್ಟು. ಮತ್ತ? ಮನಿ. ಸಾಕ ಬೇಕಿನ? ಸಾಕ. ಒಂದ್ ಚೋಟಿದ್ ನೋಡ್ರಿ, ಎಷ್ಟು ಚಂದ ಮಾತ, ಎಷ್ಟು ನೀಟ ಆಕಿಂದು. ಹಿಂಗತ್ತೆ ಎಲ್ಲಾರು ಕೂಡ ಹೊಂದ್ಕೊಂಡು ಹೋಗೋದು. ಎಷ್ಟು ಸಣ್ಣಕ್ಕಿದ್ರು ಆಕಿ ತಿಳುವಳಿಕೆ ಎಷ್ಟೈತ್ ನೋಡ್ರಿ. ಇವ್ ನಮ್ಮ ದೊಡ್ಡ ಹೋಗ್ಯಾವ ಅಂದ್ರು ಮುಂದ್ ಕುಂದ್ರಿಸಿ ಏ ಇವ್ರು ಕೂಡ ಮಾತಾಡ್ಕೋತ ಒಂದ್ ಕಡೆ ಆ ಕಡೆ ನೋಡವ ಏನ್ ಮಾಡಕತ್ತ ನಾಟ. ಫೋನ ಅಳಗಾಡ್ಸ್ಬೇಡ. ಬ್ರೈಟ್ನೆಸ್ ಮಾಡಿದೇನಿಲ್ಲ ಮೊಬೈಲ್ಗೆ?
ಹಾ.
ಬ್ರೈಟ್ನೆಸ್ ಕಾಣವಲ್ತ ಅದ್ರದ್ದು.
ನನ್ನ ಕಾಣತೈತಲ್ಲ.
ಚಲ್ ಬಸ್ ये इकडं गाण होते कापडा. ಓಕೆ ಫ್ರೆಂಡ್ಸ್, ನಾವು ಕೂಡ ರೆಡಿ ಆಗಿವ್ರಿ. ಬ್ಯಾಗ್ ಎಲ್ಲ ರೆಡಿ ಆಗೈತಿ. ಅವ ನೋಡ್ಬೇಕು ಹೋಗ್ಯಾರ್ರಿ ಮಾಮ ರೆಡಿ ಆಗ್ಯಾರ ಏನಂತೇಳಿ. ಸೊ ಮತ್ತೆ ಸಿಗೋಣ. ಏ ಅಪ್ಪು,
ಇಲ್ಲಿ ಬಾ, ಅಲ್ಲಿಂದ ಕಾಣಿಸ್ತಾವ.
ಏ ಅಪ್ಪಾಜಿ, ಬೀಳ್ತೀಯೋ?
ಮಾಡಂದಾಗ ಈಗ ಕುಂತ್ಕೊಂಡ್ ಮಾಡ್ಬೇಕು, ಮಾಡ್ಲಾರ್ದಾಗ ಹಣಿ ಹಣಿ ಬಿಡ್ಕತ್ತ.
<laughs> ರೀಲ್ಸ್ ಮಾಡ್ಬೇಕಂದೀವ್ರಿ ನಾವ್ ಈ ಸದ್ಯಕ್ಕ.
ಆ ಕಡೆ ತಗೋ. ಇನ್ನ ಕಿರಿಯ ಎಲ್ಲಾರು ಬರ್ತಾನ ನಡಿ ಗಾಡ್ಯಾಗ ನೋಡಮ್.
ಆಡುಗಳು ಬರತ್ತ. ಅಯ್ಯ ನೋಡ, ಅಟ್ಟೆಲ್ಲ ಮೇಯ್ದು ಬಂದ ಆಡು ಇಲ್ಲಿ ಬರ್ರ ಮತ್ತೆ ತಿನ್ನಕತ್ತ.
ಪೀಪ್ರಿ ಗಿಡ ಐತೆ, ಅದಕ್ಕೆ ಮುಂಡ ಮುಚ್ತಾವ ಮುಳ್ತಾವ.
ಅದು ತಿಪ್ರಿ ಗಿಡನ?
ಗಿಡದಾಗ ಎತ್ತಿದ್ದನ ಅದ, ತಳಗ ಇದ್ದಿದ್ದನ ಅದ. ಇದು ಹೋದು ಅಂದ್ರೆ
ಏ ಹೂ ಜಗ್ಗೆಗೆ ನಾನು ಕುಂಬಳಕಾಯಿನ ಮಾಡಿ ಒಂದು ಈಟ್ ಕುಂಬಳಕಾಯಿ ಹೆಂಗಾಗಿಲ್ಲ ಅಲ್ಲಿ.
ಅದು ಬೇರೆ ಹಸಿರು ಗುಂಬಳದು.
ಏ ಅಪ್ಪಾಜಿ ಹಂಗ ಮಾಡ್ಬೇಡ, ಬೀಳ್ತೆ ಅಂತ ಹೇಳತ್ತೀನಿ. ಅಗಳ ಸುಟ್ಟಿ ನಿನಗೆ. ಚಿರ್ರೆ ಚಿರ್ರೆ ಚಿರ್ರೆ. ನಮ್ಮ ಚೋಟಿ ನಾವು ರೀಲ್ಸ್ ಮಾಡಿದೀವಿ ರೀ ಫ್ರೆಂಡ್ಸ್. ಐನ್ಯಾಗ ನಮ್ಮ ಚೋಟಿ ಭಾಳ ಶಾನ್ಯಾಕದ ನೋಡ್ರಿ ಬಂಡಿ. ನಮ್ಮ ಮಮ್ಮಿಗೆ ಕಲರ್ ಹಚ್ಚಿನ್ರಿ ನೋಡ್ರಿ. ಕಲರ್ ಹಚ್ಕೊಂಡ್ಮ್ಯಾ ನಮ್ಮ ಮಮ್ಮಿ ಎಷ್ಟು ಚಂದ ಕಾಣಕತ್ತ ಅಂತೇಳಿ.
ಹೋಗೋಗ ಬ್ಯಾಸರ ಆಗೈತಿ, ಹೋಗೋಗ ಖಾರ ಕುಟ್ಟು ಏನೇನ ಹೋಗಾಗ ಬ್ಯಾಸರ ಆಗೈತಿ ತಿರ್ಯ ನೋಡು. ಆದ್ರೂ ಬಾಗಿನ ಚಂದ ಮಾಡ್ತಾಳ. ಒಂದ್ ಸ್ವಲ್ಪ ನೀ ಅಕ್ಕಿ ಮಾಡ್ತಾಳ, ಒಂದ್ ಸ್ವಲ್ಪ ನೀ ಮಾಡ್ಬೇಕು. ಅಯ್ಯವ್ವ,
ಹಿಂಗಾಗನ ಅದು ಒಂದೇ ಕಡೆ ಒಂದೇ ನಮ್ಮನೆ ಎಲ್ಲರಿಗೂ ತೋರ್ಸೋದಾತದ.
ಅದೇ ಆಕತ್ ಬರೇ.
ಅದ್ ನಾವು ಜರ ಜರ ಕಾಣಿಸ್ಕೊಂಡ್ರೆ ಚಂದ ನೋಡಕ. ಏ ನೋಡಿ ಇವ್ನಿಗೆ ಏನ್ ಮಾಡ್ಲಂತೀನಿ ನಾನು.
ಏನು ಮಾಡೋದು ಬೇಡ, ಬರ್ತಾನ ಬಾ ಅವ್ನು.
ಒಟ್ಟು ಶಾರಮ್ಮನ ಊರಿಗೆ ಬಂದ್ರಿ ಎಲ್ಲರಿಗೇನು ಹೆಂಗಾಗತ್ ಗೊತ್ತೇನ್ರಿ? ಎಂಡ ಕುಡ್ಸಿದ್ ಕೋತ್ ಹಾಕೋ ನೋಡ್ರಿ ನಮ್ಮ ಮಕ್ಕಳು. ಭಾಳ ಸಪೋರ್ಟ್ ರೀ ನಮ್ಮ ಮಮ್ಮಿ ಎಲ್ಲ ಮಕ್ಳಿಗೆ. ಏನು ಅನ್ನಂಗೆ ಇಲ್ಲ ನಾವು ಹುಡುಗರಿಗೆ.
ನನ್ನ ಕೈಯಾಗ ಹಿಡಿತಿ.
ಹೌದಿಲ್ಲ ಶಾರಮ್ಮ? ಮೂಲಿ ಕಟ್ದಾರಂಗೆ ಮಾಡ್ತಾರ್ರಿ ಸದ್ಯಕ್ಕ.
ಯಾವ?
ಮನ್ಮತ್ತಾಳೆಗೆ ಹೋಗ್ಬರ್ತಿ.
ಹ್ಞೂ.
ಅಲ್ಲಿ ಹೋಗು ನೋಡಿ, ಅಲ್ಲಿ ಅಲ್ಲಿ.
ಸಾವ್ಕಾಸೇ ಗುಂಡಿ ಪಾರ್ಟ್ನರ್ಶಿಪ್ ಮ್ಯಾಗ ಹಿಡ್ಕೊಂಡಾರ ನೋಡು ಅಮ್ಮ ಅವ್ರಿಗೆ ಅಜ್ಜಿ ಮೊಮ್ಮಗಳು. ಸ್ನೇಹ ಪಿಲ್ಲು ಏನ್ರ ಮಾಡಿದ್ರು ಅಂದ್ರೆ ಒಂದಿಟ್ಟು ಬೆದರ್ಸಂಗಿಲ್ರಿ, ಒಂದ್ ಏಟ್ ಹೊಡಂಗಿಲ್ಲ. ನಮ್ಮ ನಾಲ್ ತೊಡಕ್ ಬಂದ್ರ ನಮ್ಮ ಊರಿಗೆ ಹೋದ್ಮ್ಯಾಗ ಕ್ಲಾಸ್ ತಗೋತೀವಿ.
ಯಾವ ಬಂದ್ರಿ? ಆರಾಮದಿರ?
ಮೊನ್ನೆ ಬಂದಿ ನೋಡ್ರಿ ನಮ್ಮ ಆರಾಮ.
ಹ್ಞೂ, ಆರಾಮದಿ ನೋಡ್ಬೇ. ನೀವು ಯಾವ?
ನಾವು ಆರಾಮದೀವಿ. ಅಮ್ಮಾರ ಊರಿಗೆ ಹೊಂಟಿ, ಜಾತ್ರೆ ಐತೆ ಊರಿಗೆ ಹೊಂಟಿ.
ಸಾಕು. ಹ್ಞೂ ಹ್ಞೂ. ಏ ಹೋಗಿ ಬರ್ರಿ ಯವ್ವ ಯವ್ವ.
ಅವ್ರು ನೋಡಿ ಎಷ್ಟು ಮುಂದಾಗ್ಯಾರ. ಇವು ಚೋಟಿ ತೊಗರಿ ಎಲ್ಲಿ ಇಟ್ಲು? ಕಿಶೆದಾಗ ತರ್ಕೊಂಡಾನು.
ಅಯ್ಯ ಕಿಸಿದಾಗ ಹಾಕೊಂಡಾಳ ಈಗ
ದಸ್ತಿ ಒಳಗೆ ಗಂಟು ಕಟ್ಕೊಂಡು ಇಟ್ಕೊಂಡ ಮತ್ತ.
ನೋಡಿ ಏನ್ ಮಾಡ್ತೇವ. ಚೋಟಿ ಹುಷಾರ
ಭಾರಿ.
ಗುಂಡಮ್ಮ. ಅವ್ರಿಗೆ ಒಟ್ಟ ಡ್ರೆಸ್ ಹಿಂಗ್ ಗಬಳ ಗಬಳ ಇರ್ಬಾರ್ದು ಸ್ನೇಹಾಗ.
ಹ್ಞೂ
ಬರೇ ಹಿಂಗ ಒಟ್ಟ ಹಿಂಗ್ 3/4 ಟಿ ಶರ್ಟ್ ಪಿಲ್ಯಾಗುನು ಅಷ್ಟೇ.
ಹ್ಞೂ
ಉದ್ದನ್ ಪ್ಯಾಂಟ್ ಚಂತನ ಹಾಕೊಳಕ್ ನಾಯಕತ್ತ ನಾವ.
ಹ್ಞೂ
ಒಟ್ಟ ಇಂಥದ್ ಹಾಕೊಂಡ್ಬಿಟ್ರೆ ಒಟ್ಟ ನಾವ್ ಹೆಂಗ್ ನೈಟಿ ಹಾಕೊಂತೀವಿ ಆರಾಮ್ಸೆ ಅನ್ಸುತ್ತಾ, ಹಂಗ ಅವ್ರ ಹಂಗ ಮಾಡ್ತಾರ ನೋಡ್ರಿ ಇಬ್ರು.
ಹಾಂ.
ಅವ್ರಿಗೆ ಚಂದನು ಡ್ರೆಸ್ ಫ್ರಾಕ್ ಅದು ಸ್ನೇಹ ಹಾಕೋ ಲಂಗ ಪರ್ಕರ್ ಈಗೆಲ್ಲ ಹೊಸ್ದಾಗಿ ಬಂದ ನೋಡ್ರಿ. ಈ ಕಡೆ ಬಾ ಅಂತಾವ್ ಹಾಕೊಳಕ್ ನಾಯಕ್ ಅಂತಾರ ಅವ್ರು ಒಟ್ಟು.
ಒಟ್ಟ 3/4 ಹಾಕೊಂಡೇನು ಹಾಕೊಂಡ್ರ. ಅಲ್ಲೇ ಹೋಗ್ಕೊಂಡ್ರನು.
ಹ್ಞೂ, ಇಲ್ಲೇ ಹೋಗ್ತಿದ್ವಿ ಇಲ್ಲ, ಮತ್ತೆ ಅವ್ರು ನಮ್ಮ ಸಂಬಂಧ ಕಾಯ್ಕೋತ ನಿಂತಿದ್ರು.
ಹೇಳಲ್ಲ ಅಮ್ಮ.
ಹೇಳ್ಯಾಳ.
ಈ ನಮ್ಮ ಗುರಪ್ಪ ಮಾವನ್ ಗಾಡಿ ಬರ್ತೈತ್ರಿ ಸದ್ಯಕ್ಕ. ಆ ಗಾಡ್ಯಾಗ ಹತ್ತಿ ಊರಿಗೆ ಹೋಗೋದ್ರಿ. ಜರ್ನಿ ಲಾಗ ಇನ್ನ ಸ್ವಲ್ಪ 4:30 4:45 ಗಂಟೆಗೆ ಆಗ್ಬೇಕಾಗಿತ್ತು, ಹೌದಿಲ್ಲ?
ಹ್ಞೂ.
ಅಂದ್ರೆ ಜರ ಬೆಳಕು ಇರ್ತಿತ್ತು, ಗಾಡ್ಯಾಗ ಚಂದ ಮಜಾ ಬರ್ತಿತ್ತು. ಈ ಕತ್ಲಾಗತ್ತದ ಹೋಗೋದ್ರಾಗ, ಒತ್ತು ಭಾಳ ಉಳಂಗಿಲ್ಲ ಈ ಸದ್ಯಕ್ಕೆ, ಹೌದಿಲ್ಲ?
ಹ್ಞೂ.
ನಡ್.
ಹೇಳ್ತಮ್ಮ.
ನಡ್.
ಚೋಟಿ ಎಲ್ಲಿಗೆ ಹೋಗಿ?
ಅಲ್ಲದ ಅಲ್ಲ. ಅಮ್ಮ, ಕೀಲಿ ಕೊಟ್ಟಿನಿಲ್ಲ ನಿನಗೆ? ಕೀಲಿ ಕೊಟ್ಟಿನಿಲ್ಲ.
ಏನು?
ಅಮ್ಮ, ಏನು ಹೇಳ್ತಿ?
ಎಲ್ಲ ಇಟ್ಟತನ ಇಳಿಯಲ್ಲ. ನಾವು ನಮ್ಮ ಊರಿಗೆ ಹೊಂಟಿವಿ ನೋಡ್ರಿ, ತವ್ರ ಮನೆಗೆ.
ಯಾಕ ಡಲ್ ಹೊಡೆದಿಲ್ಲ ಹೋಗು ಮುಂದಾಗ?
ದುರ್ಗಮ್ಮನ ಜಾತ್ರೆ ಐತ್ರಿ. ದುರ್ಗಮ್ಮನ ಜಾತ್ರೆಗೆ ಹೊಂಟಿವಿ ಅಂತ ಆಗಲಲ್ಲ ಆಗಲಲ್ಲ ಹೇಳಿದ್ದ ಹೇಳೋದ ನಾನು ಹೆಂಗೆ ಹೇಳ್ಬೇಕು?
ಏ ಹೇ ನೋಡ್ರಿ, ತವ್ರ ಮನಿಗ್ ಹೊಂಟಾಳ್ರಿ ಫ್ರೆಂಡ್ಸ ನಮ್ಮವ್ವ. ಎಷ್ಟು ಚಂದ ಖುಷಿ ಆಗೈತ್ ನೋಡ್ರಿ ಸದ್ಯಕ್ಕ, ಹೌದಿಲ್ರಿ?
ಏ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಬ್ರು ಬರ್ರಿ ಇಲ್ಲಿ. ನಾ ಬರ್ರಿ ಅನ್ನ ಬರ್ಬೇಕ, ನಿಂದಿರ್ಬೇಕು.
ಹ್ಮ್.
ಹಾ, ಎಲ್ಲರಿಗೆ
ಹಾಯ್ ಎಲ್ಲರಿಗೂ.
ಹಾ, ಎಲ್ಲರ್ಗಿ.
ದುರ್ಗಮ್ಮನ ಜಾತ್ರೆಗೆ ಹೋಗೋಣ ಬರ್ರಿ,
ದುರ್ಗಮ್ಮ ಜಾತ್ರೆಗೆ ಬರ್ರಿ.
ಎಲ್ಲಾರು ಬರ್ರಿ.
ಎಲ್ಲರೂ ಬರ್ರಿ.
ದನಿ ಎತ್ತಿನ ಸ್ವಲ್ಪ ಎಲ್ಲಾರು ಬರ್ರಿ.
ಎಲ್ಲರೂ ಬರ್ರಿ.
ನಮ್ಮ ಆಯಿ ಊರ್ ಜಾತ್ರೆಗೆ ಹೋಗಮ್ಮ.
ಆಯುಧ ಜಾತ್ರೆಗೆ ಹೋಗುಮ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನೀನು ಬ್ಯಾಗ್ ಇಲ್ಲಿಡು,
ಹ್ಞೂ.
ಹವಾ ಒಡೆ ಪಂಪು ಇರ್ಲಾರ್ದ ಹವಾ ಆಗ್ತಾಳ್ರಿ ನಮ್ಮ ಮಮ್ಮಿ.
ನಮಸ್ಕಾರ.
ನೀ ಬ್ಯಾಗ್ ಇಲ್ಲಿಡು. ಗಂಗಾವ್ರ ಗಾಡ್ಯಾಗ ಇಲ್ಲೇ ನಿಂದಿರ್ಸಾರ ನೋಡ, ಮಲ್ಲಣ್ಣವ್ರ ಮನೆ ಮುಂದೆ ಹತ್ತಿ ಬಾ.
ಲೈಕ್ ಮಾಡಿ, ಕಮೆಂಟ್.
ಇಲ್ಲಿ ಏನೇ ಸಿರೆ ಬಂದಿದ್ನಲ್ಲ, ಏನೇ ಕರೇಕ ಬಾರೋ ಬಂದ್ ನಮ್ಮ ನೋಡೇನ.
ಹೋಗವ, ಇಲ್ಲೇ ಬರ್ತಾರಲ್ಲ ತಗೋ.
ಮತ್ತೆ ಆ ಕಡೆ ಹೋಗೋಣ, ಇಲ್ಲೇ ಬರ್ರಿ ಅಂದೆ.
ಎಲ್ರ ಕೈ ಬಿಡ್ತಿದ್ದ. ಹಾ, ಈ ಕಡೆ ಗಾಡಿ ತಗೊಂಬರ್ತಾರ ಹೊಸರು ಒಮ್ಮೆ ಅತ್ತಮ್ಮಿ.
ಮನ್ಯಾಗ ತಗೋಬೇಕಿತ್ತು, ಇನ್ನೇನ್ ಮಾಡೋದು?
ಆತ
ನೀ ಮನ್ಯಾಗ ತಗೊಳಬೇಕಿತ್ತಿಲ್ಲ.
ಮಾಮಿ.
ಏನಂತ?
ಜಾಸ್ತಿ ಅಂತ ಮತ್ತೆ ಎಲ್ರ ಕೈ ಬಿಟ್ನಂದ್ರ.
ಗುದ್ದಾಡ್ಲ ಗುದ್ದಾಡ್ಲ ಗುದ್ದಾಡ್ರಿ ಇಬ್ರು. ನೀ ಕೊಡ್ಬೇಡ, ನೀ ಬಿಡ್ಬೇಡ.
ಅಕ್ಕ ತಮ್ಮನ್ ಜಗಳ ನೋಡ್ರಿ. ಅಕ್ಕಿನ ಕೂಡ ಕೆಟ್ಟ ಜಗಳ ಮಾಡ್ತಾನ ನೋಡ್ರಿ ನಿಮ್ ಪಿಲ್ಲು.
ಬ್ಯಾಗ್ ಜಿದ್ದಾಡ್ಬೇಡ, ಬ್ಯಾಗ್ ಕಸಿ ಇರ್ತೇವೆ.
ನೋಡ, ತಗೊಂಬಿಡಪ್ಪ ನೀನ್ ನೋಡಣ.
ಹಾಯ್.
ಹಾಯ್.
ಆಟೋ ಬಂತಲ್ಲ, ಸರಿ ಇಲ್ಲಿ.
ಈಗ
ಮಾಮಿ.
ಎಲ್ಲಾರು ಕರ್ದಂಟ್ ಮಾಡ್ರಿ. ಬರುವಲ್ ಗುರುನ್ ಗಾಡಿ ನಿಂತೈತಿ, ಗೌಡ್ಸಿನವ್ರು ನಿಂತಾರಂತ ಹೇಳ.
ನಾ ಈ ಕಡೆ ನೀವು.
ಯಾಕ ಮತ್ತ ಆ ಕಡೆನ ಅಲ್ಲೇ ನಿಂತೈತಿ.
ಗುರಕ್ ಬರ್ದ?
ಹ್ಞೂ ಹ್ಞೂ.
ಹಾಂ, ಯಾಕೆ?
ಹಾ.
ನಾ ಈ ಕಡೆ.
ಇಲ್ಲ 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 ಇಲ್ಲ, ಅಲ್ಲೇ ಐತಿ, ಗೌಡ್ಸಿನವ್ರು ನಿಂತಾರಂತ ಹೇಳ.
ಓ ಹಾಯ್ ಸೃಷ್ಟಿ, ಕೊಟ್ಟು ಬಿಡಿ ಈಗ, ಒಳ್ಳೆ ಇಸ್ಕೊಡ್ತೀನಿ ನಾನು. ಏ ಅಂಗಿ ಬಿಡುವ. ಹಾ, ಈಗ ಚಂದ ಖುಷಿ ಆಗೈತ್ರಿ ನಮ್ಮ ಚೋಟಿಗೆ. ಹೇಳ ನೋಡಮ್ಮ, ಹೇಳ, ಆಡು ಆಡು ಆಡು. ಫಸ್ಟ್ಲಿಂದ ಆಡ್ಬೇಕು, ಫಸ್ಟ್ಲಿಂದ ಆಡು. ಹೇಳ ಹೇಳ ಸಸಿ. ಹಾಂ ಹಾಂ ಹಾಂ. ಫಸ್ಟ್ಲಿಂದ ಏನೈತಿ? ಹೇಳ ಹೇಳ ಸಸಿ ಖಾರ ಕುಟ್ಟಮ್ಮ, ಹಂಗೆ ಆಡ್ಬೇಕು, ಹೇಳು.
ಸಂಡಸ್ ಬಂದೈತೇನ? ಸಂಡಸ್ ಬಂದೈತೇನ? ಹುಚ್ಚು ಬಂದೈತೇನ? ನೋಡವ್ವ, ಮನಿ ಬಿಟ್ಟು ಈಗರೇ ಬಂದಾರ.
ಹಂಗ ಅವರು ನೋಡಲ್ಲ. ಹಾ, ಚೋಟಿ.
ಏಯ್, ನಿಮ್ಗೆ ದಸ್ತಿ ಬೇಕಾದವ್ರ ಮನ್ಯಾಗ ತಗೋರಿ ಅಂತ ಹೇಳಿನಿ. ನಿಂದು ತೊಗರಿಕಾಯ್ದಿತ್ತಲ್ಲ, ಎಲ್ಲಿ ಐತಿ ನಿಂದದು? ಮತ್ತೆ ಇನ್ನೊಬ್ರ ದಸ್ತಿಗೆ ಯಾಕೆ ಗುದ್ದಾಡ್ತೀನಿ ಬಿಡು. ಹಾ.
ಏನದು?
ಏನೇನ್ ಮಾಡ್ಕೊಂಡ ಗೊತ್ತ?
ನಿಂದು?
ಚೊಲ್ಲ ಮಾಡಿ.
ಏನ್ ಇಟ್ಕೊಂಡಾಳ ಈಗ?
ಬಾದಾಮಿ ಕಾಯಿ ಇಟ್ಕೊಂಡ.
ಆಯ್ತು ದಸ್ತಿಯಲ್ಲಿ.
ಇಟ್ಟಾವಲ್ಲ ಅಲ್ಲಿ.
ಹಾ, ಯವ್ವ, ಜಾಣ ಮರಿ ಆಕಿ ಚೊಟ್ಟಿ. ಬಂದ್ ನೋಡ್ರಿ ನಮ್ಮ ಮಾವ, ಎಷ್ಟೊತ್ತ ನಿಂತ್ ನಿಂತ್ ಸಾಕಾತ್ ನಮ್ಗಂತ್ರ. ಏ ನಮ್ಮ ಮಾವ, ಆರಾಮ? ನೀ ಮುಂದ ಕುಂತೆ, ಕಾಲ್ ಪಂಚರ. ಹೋಯ್ ಬರ್ರಿ. ಫ್ರೆಂಡ್ಸ, ನಾವು ನಮ್ಮ ಅಜ್ಜಿ ಊರಿಗೆ ಹೊಂಟೀವ್ರಿ. ಬರ್ರಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ಇನ್ನೊಂದು ಏನಂದ್ರೆ, ಎಲ್ಲ ವಿಡಿಯೋದ ಕಮೆಂಟ್ಸ್ಗಳಿಗೂ ಕೂಡ ನಂಗೆ ರಿಪ್ಲೈ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲ ಕೆಲಸ ಒಬ್ಬಳೇ ಮನ್ಯಾಗೂ ನೋಡ್ಕೋಬೇಕು, ಮಕ್ಕಳು ಹೋಮ್ವರ್ಕ್. ಇವಾಗ ಆಲ್ರೆಡಿ ಊರಿಗೆ ಬಂದೀವ್ರಿ. ವಿಡಿಯೋ ಪೆಂಡಿಂಗ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬರಕತ್ತಾವ ನೋಡ್ರಿ. ನನಗೂ ಎಲ್ಲಿ ತಪ್ಸೆಟ್ ಐತ್ರಿ ಫ್ರೆಂಡ್ಸ, ಥಂಡಿ ಊರಿ ಮತ್ತು ಹಂಗೆ ಗರ್ಭಕೋಶಕ್ಕೂ ಬಾವು ಬಂದೈತೆ ಅಂತ ಹೇಳ್ಯಾರ. ಸ್ವಲ್ಪ ಎಲ್ಲ ನೋಡಿಕೊಂಡು ಮಾಡಾಕತ್ತಿ ನೋಡ್ರಿ. ವಿಡಿಯೋನು ಮೊದಲಿನ ಥರ ಟೈಮ್ ಟು ಟೈಮ್ ಹಾಕೋದು ಆಗಲ್ಲಾಗೈತಿ. ಬಟ್ ಎಲ್ಲರೂ ಸಪೋರ್ಟ್ ಮಾಡ್ತೀರಿ, ಅರ್ಥ ಮಾಡ್ಕೋತೀರ ಅಂತ ಅನ್ಕೊತೀನಿ. ಬಟ್ ಎಲ್ಲ ಕಮೆಂಟ್ಸು ಕೂಡ ನಾನು ಓದಿ ನೋಡ್ರಿ. ಗಾಡಿ ಅಲ್ಲೇ ಬಿಟ್ಟು ಓಡ್ಕೊತ ಬರಕತ್ತಾರಂತ.
ಈ ಕಡೆ ಇಡೀ ಕಾಣಿಸ್ತಾ.
ಹಿಡ್ಕೊರೋ ಮತ್ತೆ.
ಇದೊಂದು ಬಂತು ನೋಡಿ, ಎಂತ ಚಂದ ಕಾಣ ಇದು ನೋಡ್ರಿ. ನಾಣಪುರ ಡ್ಯಾಮಿನ ಗೇಟಿನ ಲೈಟ್ ನೋಡ್ರಿ, ಆದ್ರೂ ಡಿಮ್ ಕಾಣಿಸ್ತಾವು. ಅಲ್ಲೇ ತಗೊಳ್ಳಿಲ್ಲ ಇವರು.
ಇಲ್ಲ, ಇಲ್ಲಿ ಚಂದ ಕಾಣತೈತ.
ಸರಿ, ಅದು ತಗೋ.
ಕತ್ಲಲ್ಲಿ ಪ್ರಯಾಸ ನಡ್ದೈತಿ ನಮ್ದು ಸದ್ಯಕ್ಕ ಪ್ರವಾಸ. ಕತ್ಲಲ್ಲಿ ಕರಡಿಗೆ ಜಾಮೂನ್ ತಿನ್ಸೋಕೆ ಯಾವತ್ತು ಹೋಗ್ಬಾರ್ದು ರೀ, ಹೌದಿಲ್ಲ?
ಏಳೇಳ ಸಸಿ ಮುದ್ದ ಖಾರ ಕೊಟ್ಟುವ, ಏಳೇಳ ಒಲ್ಲೆಲ್ಲ ಅತ್ತಿ ನಿತ್ಯ ಬಂದಾವ ಅಂತಳಕ್ಕಿ. ಏಳೇಳ ಸಸಿ ಮುದ್ದ ಖಾರ ಕೊಟ್ಟುವ.
ಹಾ. ಶರತ್, ಶರತ್ ಇಲ್ಲ ನಿನ್ ಹೆಸರ? ಇವ ಬಾಳ ಕಾಮಿಡಿ ಮಾಡ್ತಾನಂತ್ರಿ, ಎಲ್ಲಾರು ಹೇಳಕತ್ತಾರ. ನೋಡಮ್ಮ ಏನೇನ್ ಮಾಡ್ತಾನಂತೇಳಿ.
ಏ, ಮಾಡ್ತೇನೆ.
ಆ.
ನಮ್ ಸರುನ್ ಇದ್ರಾಗ ಬಾಳ ಅವಾಗ ಚಂದ ಚಂದ ಮಾಡ್ತಿದ್ದವ. ಆಕಿ ಎಲ್ಲಿದ್ರು ಬರ್ರೇ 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 ಅಂತ ಕರೆದು ಶರ್ರೆ.
ಶರ್ಯ ಬರ್ಯ.
ತೋರ್ಸು ನೀನ್ ಗಣಮಗದಿ.
ನಾಚಿಕೆ ಆಗುತ್ತೈತಿ ಅಂತೇಳಿ. ವಾ ಜಾನಪದ ಬಾರಿ ಆಡ್ತಾನಂತ್ರಿ.
ಏ, ಅವ ಹಂಗ್ ಮಾಡಂಗಿಲ್ಲ.
ಹಾ.
ಮತ್ತ್ ಅವಾಗನು ಒಂದ್ ದಿವಸ ಅವನು ಮಾಡಿ ಬಿಟ್ಟಿದ್ನಲ್ಲಿ.
ಬಾಯ್ ಇಲ್ಲಿ ಹೋಳಿ ಹುಣ್ಣಿಮೆಗೆ ಹೆಂಗ್ ಹೊಯ್ಕೊಂಡಿದ್ದೆ ಅವ್ವ.
ತಿಕ್ಕಿಸ್ತಾನಪ್ಪ ಎಲ್ಲಾರ. ತೆಗೀರ ಇರೋಣ ಇರೋಣ ತೆಗೀರಿ.
ಇದು ಉಂಡ ತೆಗೀರಿತ್ತ. ನಮ್ಮ ಅಕ್ರಿ, ಅಕ್ಕನ ಮೊಮ್ಮಕ್ಕಳು, ಮಕ್ಕಳು, ಮುಂದ್ ನಮ್ಮ ಮಾಮ, ಮಾಮನ್ ಮಗಳು ಅದಾರ ನೋಡ್ರಿ.
ತಮ್ಮನ್ ಕಾಲ್ ಈ ಕಡೆ ಜಗ್ಗತ್ತದ ಅದು. ನೀ ಅಲ್ಲಿ ಹೋಗಿ ಕುಂತ ಅಕ್ಕನ ಕಡೆ ಹಿಂಗ್ ಕಾಲ್ ಚಾಚಿ ಅಲ್ಲಿ ಹೋಗಿ ಚಪ್ಪಲ್ ಹಾಕೊಂಡು ಹೋಗು, ಈ ಕಡೆ ಹಿಂಗ್ ಸರ್ಸು.
ವಾಸನೆ ಬರತ್ತದ. ನಮ್ ರೂಪ ಬಾಯಿ ಮೂಗ ಎಲ್ಲ ಮುಚ್ಕೊಂಡಾಳ.
ನಡಿ, ಎದ್ದೇಳ್ಬೇಡ, ತಮ್ಮನ್ ಕಾಲ್ ಈ ಕಡೆ ಸರ್ಸು.
ಪಿಲ್ಲು ಮುಕ್ಕೊಂಡನ್ರಿ. ನೈಟ್ ಲೇಟ್ ಆಗ್ಬಿಡ್ತು ನೋಡ್ರಿ ನಮಗೂ ಊರ್ ಬಿಡಕ ಫ್ರೆಂಡ್ಸ್.
ಒಳಗ್ ಅಳಿಸಿರ ಚಪ್ಪಲ್ ತೆಗಿಯತ್ತ. ಏನಾಗ್ಯಾವ? ಏ, ಈ ಕಡೆ ಒಳ್ಳಪ್ಪ, ನೀ ಆ ಕಡೆ ಸೈಡ್ ಗಾದಿ ಐತೆ ನಿನಗೆ.
ಹುಚ್ಚ ಅಂದ್ರ ಆಯ್ತು ಅಷ್ಟೇ.
ಹುಚ್ಚಿ ಹೋದ್ ಮತ್ ನಮ್ಮ ಮೂಲಿ ಮೂಲಿ ಕಡೆ ಇಡ ಈ ಚಪ್ಪಲ್ನ.
ನಾ ಅದೇ ಹೇಳತ್ತೀನಿ ಹುಡ್ಗಿಗೆ.
ಹ್ಮ್, ಕುಂದ್ರಲ್ಲಿ ಅಕ್ಕನ ಗತಿ.
ಮತ್ ಪುಟ್ದಾವ್ ನೋಡು ತಳಗ.
ಇಲ್ಲ ಹೇಳು.
ಕುಂದ್ರ, ಹಿಂಗ್ ಕುಂದ್ರ, ಕೂತ್ ಬಿಡು, ಜಾಗ ಆಗತ್ತ.
ಅಲ್ಲಿಂದ ಇಡು ಗತಿ.
ಫ್ರಂಟ್ ಕ್ಯಾಮ್ರಾ ಏನು ಕಾಣಿಸವಲ್ತ್ರಿ.